ಅವಾಗಲೇ ತಂದಿದ್ದಲ್ಲ?
ಹಾಂ, ಬಸ್ರೆ ಇತ್ತಾ?
ಯಾರು ತಂದಿದ್ದು?
ಅಮ್ಮ ಅಮ್ಮ
ನಿಮ್ಮಮ್ಮನ ಅಪ್ಪನ?
Hello friends, good morning. Welcome back to the channel Krupa Malnad. ನಾನು ಕೃಪಾ. ಇವತ್ತು ಬೇಗನೆ ಎದ್ದಿದ್ದೀನಿ. ನಮ್ಮನೆಯವರು ಕೂಡ ನೋಡ್ಬೋದು ತುಂಬ ಬೇಗ ಹೋದರು. ಯಾಕೆ ಅಂದರೆ ಇವತ್ತಿಂದ ನಮಗೆ ಕೊನೆ ಕೊಯ್ಲು ಶುರುವಾಗುತ್ತೆ. ಅಂದರೆ ಅಡಿಕೆ ಬೆಳಿತೀವಲ್ವ ನಾವು, ಅದನ್ನು ಕೊಯ್ದುಬಿಟ್ಟು ಸುಲಿದು ಒಣಗಿಸಿ ಆಮೇಲೆ ಅಡಿಕೆ ಆರಿಸಿ ಬಣ್ಣ ಹಾಕಿ ಅದೆಲ್ಲ ಆದ ನಂತರ ನಾವು ಮಾರಾಟ ಮಾಡಬೇಕಾಗುತ್ತೆ. ಇವತ್ತಿಂದ ಕೊನೆ ಕೊಯ್ಲು ಶುರುವಾಗಿದೆ. ಇನ್ನೂ ಒಂದು 2 ಇಲ್ಲ 3 ತಿಂಗಳು ನಾನು ಕೂಡ ಫುಲ್ ಬ್ಯುಸಿ ಆಗ್ತೀನಿ, ನಮ್ಮ ಮನೆಯವರು ಕೂಡ ಫುಲ್ ಬ್ಯುಸಿ ಆಗಿಬಿಡ್ತಾರೆ. ನಾವೆಲ್ಲೂ ಹೋಗೋ ಹಾಗಿರಲ್ಲ, ಬರೋ ಹಾಗಿರಲ್ಲ, ತುಂಬ ಕಷ್ಟದ ದಿನ ಆಗಿಬಿಡುತ್ತೆ ಇದು. ಟೈಮೇ ಸಿಗೋದಿಲ್ಲ, ಹಾಗಾಗುತ್ತೆ. ನನಗಾದರೂ ಪರವಾಗಿಲ್ಲ, ಕೊನೆ ಕೊಯ್ಬೇಕಿದ್ರೆ ಅಥವಾ ಬೇರೆ ಯಾವ್ದಾದ್ರು ಟೈಮಲ್ಲಿ ತಿಂಡಿ ಊಟ ಕೊಡಬೇಕಾಗುತ್ತೆ. ಆದರೆ ನಮ್ಮ ಮನೆಯವರು ಇಡೀ ದಿನ ಅಲ್ಲೇ ಇರಬೇಕಾಗುತ್ತೆ.
ಹೋದರು. ನಂದು ಎಲ್ಲ ಕೆಲಸ ಆಯಿತು. ಇವತ್ತಿಂದ ನಮ್ಮದು ಕೊನೆ ಕೊಯ್ಲು ಶುರು ಆಗಿದೆ.
ಇವತ್ತು ನಾಳೆ 2 ದಿನ ಕೊನೆ ತೆಗಿತಾರಂತೆ. ಇವತ್ತು ಫಸ್ಟ್ ಡೇ ಅಲ್ಲ, ಹಾಗಾಗಿ ನಮ್ಮನೆಯವ್ರು ದೋಸೆ ಮಾಡೋಣ ಅಂದರು. ನನಗೆ ಫಸ್ಟ್ ಡೇ ಅಲ್ವಾ, ಎಷ್ಟು ಜನ ಬರ್ತಾರೆ ಏನು ಎತ್ತ ಅನ್ನೋದು ಗೊತ್ತಾಗಲ್ಲ, ಹಾಗಾಗಿ ಬೇಡ ಪಲಾವ್ ಮಾಡ್ಕೊಡ್ತೀನಿ ಅಂತ ಹೇಳಿದೆ. ಅದೇ ಊರಿಗೆ ಹೋದವರು ಫೋನ್ ಮಾಡ್ತೀನಿ ಅಂತ. ಒಂದು ಕೆಲಸ ಹಿಡಿದ ಮೇಲೆ ಗೊತ್ತಾಗುತ್ತೆ ನಮಗೇನು ಎತ್ತ ಏನು ಅಂದಾಜು ಅನ್ನೋದು. ಇವತ್ತು ನಾಳೆ 2 ದಿನನೂ ತೆಗಿತೀನಿ ಅಂತಿದ್ರು. ಅವಾಗೆಲ್ಲ ಒಂದೊಂದು ದಿನ ತೆಗ್ಸೋರು. ಈ ಸಲ ನಮ್ಮನೆಯವ್ರದ್ದೇ ಸ್ವಲ್ಪ ಲೇಟ್ ಆಯಿತು. ಈ ಸಲ ಎಲ್ಲರೂ ತೆಗ್ಸಿದ್ದಾರೆ. ಹೊಟ್ಟೆ ಹಸಿವಾಗ್ತಾಯಿದೆ, ಯಾಕೆ ಅಂತ ಗೊತ್ತಿಲ್ಲ, ಗೊಳ್ಳಂತ ಇದೆ. ನೀರು ಕುಡಿತಾನೇ ಇದ್ದೀನಿ ಅವಾಗಿಂದ, ಯಾಕೋ ಗೊತ್ತಿಲ್ಲ. ರಾತ್ರಿ ಏನು ತಿಂದೆ ನಾನು? ಅನ್ನ ಸಾರು ಊಟ ಮಾಡಿದೆ, ಇಷ್ಟು ಸೌತೆಕಾಯಿ ತಿಂದೆ ಒಂದು ದೊಡ್ಡದು, ಆಮೇಲೆ ಒಂದು ಪೇರ್ಲೆಕಾಯಿ ಇತ್ತು, ಪೇರ್ಲೆಕಾಯಿ ತಿಂದೆ ಒಂದು ಅರ್ಧ ಅಷ್ಟೇ. ನಂಗೆ ರಾತ್ರಿ ಅನ್ನ ಸಾರು ಇಷ್ಟ ಆಗಲ್ಲ, ಏನಾದ್ರು ಮಾಡ್ಕೊಳ್ಳೋಣ ಅಂದ್ಕೊಂಡೆ. ಅಂದೆ ನಾನು ಮಂಡಕ್ಕಿ ಉಸ್ಲಿ ಮಾಡ್ತೀನಿ ಅಂತ. ನಮ್ಮನೆಯವ್ರು ಯಾಕೋ ಮನಸ್ಸು ಮಾಡಲಿಲ್ವ, ಅವರು ಪಾನಿಪುರಿ ತಿಂದಿದ್ರಂತೆ. ಹಾಗಾಗಿ ಅವರು ಊಟನ ಸುಮ್ಮನೆ ಶಾಸ್ತ್ರಕ್ಕೆ ಒಂದು 2 ತುತ್ತಷ್ಟು ಊಟ ಮಾಡಿದ್ರು. ಮತ್ತು ನಂಗೊಬ್ಳಿಗೆ ಅಂತ ಕೆತ್ತ ನಾನೇನೂ ಮಾಡಲಿಲ್ಲ. ಅದೇ ಇನ್ನೂ ಒಂಥರ ಗಾಣಕ್ಕೆ ಸಿಕ್ಕಿರೋ ಎತ್ತು ಥರ ಆಗಿಬಿಡ್ತೀನಿ. ಒಂದು 5 ಜನ ಅಂತ ಹೇಳಿದ್ದಾರೆ ನಮ್ಮನೆಯವರು ತಿಂಡಿಗೆ. ನಾನು ಅದ್ರ ತರಕಾರಿ ಎಲ್ಲ ತೆಗೆದು ಇಟ್ಕೊಂಡಿದ್ದೀನಿ. 7 ಗಂಟೆ 7:30 ಅಷ್ಟೊತ್ತಿಗೆ ಫೋನ್ ಬರುತ್ತೆ. ಆಮೇಲೆ ತರಕಾರಿ ಹೆಚ್ಚಿಟ್ಕೊತೀನಿ, ಕಾಯಂ ಆಗುತ್ತೆ. ಆದರೆ ಎಷ್ಟು ಜನ ಅನ್ನೋದು ಅಕ್ಕಿ ಹಾಕ್ತೀನಿ ಅಷ್ಟೇ, ತರಕಾರಿ ಅಷ್ಟೇ ಹಾಕಿ ಅಕ್ಕಿನೇ ಜಾಸ್ತಿ ಹಾಕ್ತೀನಿ. ಎಲ್ಲರೂ 6 ಜನ ಏನಾದರೂ ಆದರೆ ಅಷ್ಟು ಜನ ಆಗಲ್ಲ ಅಂದ್ಕೊಂಡಿದ್ದೀನಿ, ಗೊತ್ತಿಲ್ಲ. ಮಧ್ಯಾಹ್ನ ಊಟ ಕೂಡ ಕೊಡಬೇಕು. ಸೋರೆಕಾಯಿ ಇದೆ, ಆಮೇಲೆ ಬೇರೆ ಏನಾದರೂ ಮಂಗಳೂರು ಸೌತೆಕಾಯಿ ತನ್ನಿ ಅಂತ ಹೇಳಿದ್ದೀನಿ. ನನಗೆ ಯಾವಾಗಲೂ ನನ್ನ ಇದರಲ್ಲಿ ಇದು ಬಿಡ್ತಾಯಿತ್ತು, ಏನದು ಬೂದುಗುಂಬಳ ಬಿಡ್ತಾಯಿತ್ತು. ಈ ವರ್ಷ ಬಿಟ್ಟಿದ್ದು ಕೊಳೆತು ಹಾಳಾಗೋಗಿದೆ. ನಾವು ಇದ್ರ ಆಯುಧ ಪೂಜೆಗೂ ಅದನ್ನೇ ಯೂಸ್ ಮಾಡ್ತಾಯಿದ್ವಿ. ಈ ಕೊನೆ ಕೊಯ್ಲು ಟೈಮಲ್ಲಿ ಊಟಕ್ಕೆ ಕೂಡ ಅದನ್ನೇ ಯೂಸ್ ಮಾಡ್ತಾಯಿದ್ದೆ ನಾನು. ಅದು ಹೋಳುಗಳು ಜಾಸ್ತಿ ಆಗುತ್ತಲ್ಲ, ಮತ್ತು ಸಾಂಬಾರು ಕೂಡ ರುಚಿ ಆಗುತ್ತೆ. ಮಂಗಳೂರು ಸೌತೆಕಾಯಿ ಏನು ಗೊತ್ತಾ, ನೀರು ಬಿಟ್ಟುಬಿಡುತ್ತೆ ಸಾಂಬಾರು. ನಾವು ಎಷ್ಟೇ ಬೇಳೆ ಹಾಕಿ ದಪ್ಪ ಮಾಡಿದ್ರೂ ಅದು ಕೊನೆಗೆ ನೀರು ಥರ ಆಗಿಬಿಡುತ್ತೆ ಸಾರು. ನನಗೆ ಬೂದುಗುಂಬಳಕಾಯಿ ಸಾಂಬಾರು ತುಂಬ ಇಷ್ಟ ಆಗುತ್ತೆ. ಅದನ್ನು ಮಾಡ್ತಾಯಿದ್ದೆ, ನೋಡ್ತೀನಿ ಏನು ಸಿಗುತ್ತೆ ಅದನ್ನೇ ತೊಗೊಬನ್ನಿ ಅಂತ ಹೇಳಿ ಮಂಗಳೂರು ಸೌತೆನೇ ತೊಗೊಬನ್ನಿ ಅಂದಿದ್ದೀನಿ. ನಾಳೆ ಮತ್ತೆ ಆಲೂಗಡ್ಡೆ ಬೀನ್ಸ್ ಹಾಕಿ ಸಾಂಬಾರು ಮಾಡೋದು ಎಂತ ಮಾಡೋದು ನನಗೂ ಗೊತ್ತಿಲ್ಲ, ಇನ್ನೂ ಯೋಚನೆ ಮಾಡಿಲ್ಲ. ಸಂಜೆ ಒಂದು ಸಲ ತರಕಾರಿ ತರಕ್ಕೆ ನಾನೇ ಹೋದರೆ ಸರಿಯಾಗುತ್ತೆ, ಅಲ್ಲಿ ಏನೇನಿರುತ್ತೆ ನೋಡಿ ತರ್ಬೋದು ಅಂತ. ಸಂಜೆ ಹೋಗೋದಕ್ಕಿಂತ ಬೆಳಗ್ಗೆ ಹೋದರೆ ಚೆನ್ನಾಗಿ, ನಮ್ಮನೆಯವ್ರು ಬರೋ ಟೈಮಿಗೆ ಹೊಸ ಫ್ರೆಶ್ಶಾಗಿ ತರಕಾರಿ ಬಂದಿರುತ್ತೆ. ಸಂಜೆ ಅನ್ನೋಷ್ಟೊತ್ತಿಗೆ ಸುಮಾರೆಲ್ಲ ಖಾಲಿಯಾಗಿರುತ್ತೆ, ನಂಗೆ ಬೇಕಾಗಿರೋದು ಖಾಲಿಯಾಗಿರುತ್ತೆ. ಬೇಡದೆ
ನಮ್ಮ ಸಿಂಬಂದು ಬರೀ ಇದೇ ರಗಳೆ. ಅವರು ಹೋಗಬೇಕಿದ್ರೆ ಹೋಗಿದ್ದಾನೆ, ಒಂದು ಸ್ವಲ್ಪ ಹೊತ್ತು ನಾನು ಒಳಗೆ ಹೋಗಿದ್ದೀನಿ ಅಷ್ಟೇ, ಮತ್ತೆ ಕೂಗೋದಕ್ಕೆ ಶುರು ಮಾಡ್ದೆ, ಗೇಟ್ ತೆಗಿ ನಾನು ಬರ್ತೀನಿ ಅಂತ. ಬರೀ ಇವಂದಿದೇ ಆಟ ಆಗಿದೆ. ಹಾಗೆ ಪೇಪರ್ ಕೂಡ ಇನ್ನೂ ಬಂದಿರಲಿಲ್ಲ. ಇವತ್ತು ತುಂಬ ಇಬ್ಬನಿ ಬಿದ್ದಿತ್ತು, ತುಂಬ ಚಳಿ ಕೂಡ ಇತ್ತು. ನಮ್ಮನೆಯವ್ರು ಅದೇ ಅಂದರು, ಸ್ವೆಟರ್ ಹಾಕ್ಕೊಂಡು ಎಲ್ಲ ಹೋದರು, ನಿಂಗೂ ತೆಕ್ಕೊಡ್ಲಾ ಅಂತ ಅಂದರು. ನಾನು ಯಾವಾಗಲೂ ಸ್ವೆಟರೆಲ್ಲ ಹಾಕೋದು ತುಂಬ ಕಮ್ಮಿ. ಡೆಲ್ಲಿಗೆ ಹೋದಾಗೆ ನಾನು ಹಾಕಿದ್ದು ಆವಾಗ ಜಾಕೆಟ್ ಅಷ್ಟು ಬಿಟ್ಟರೆ. ಅಲ್ಲಿ ಡೆಲ್ಲಿಲಿ ಏನೋ ಒಂಥರ ವಿಚಿತ್ರವಾಗಿರೋ ಚಳಿ. ಅದೇ ಬೆಳಗ್ಗೆ ನಾವು ಮಾತಾಡ್ತಾ ಇದ್ವಿ, ಡೆಲ್ಲಿಲೂ ಹಿಂಗೆ ಚಳಿ ಇತ್ತಾ ಅಂತ. ಅಲ್ಲಿ ಒಂಥರ ಕೊರಿಯೋ ಥರ ಚಳಿ ಇರುತ್ತೆ.
ತರಕಾರಿ ಎಲ್ಲ ಹೆಚ್ಕೊಬಿಡೋಣ ಅಂತ ತರಕಾರಿ ಎಲ್ಲ ತೆಗೆದಿಟ್ಟಿದ್ದೆ ನಾನು, ಹೆಚ್ಚಿ ಇಟ್ಕೊತೀನಿ. ನಮ್ಮ ಮನೆಯವ್ರು ಹೆಂಗಿದ್ರು ಅವರು ಪಲಾವ್ ತಿನ್ನಲ್ಲ, ಅದಕ್ಕೇ ಸ್ವಲ್ಪ ನುಗ್ಗೆ ಸೊಪ್ಪಿದೆ, ಬರೀ ನುಗ್ಗೆ ಸೊಪ್ಪಿನ ಜ್ಯೂಸು ಅದು ಇದನ್ನೇ ಕುಡಿಯೋದಾಗಿದೆ. ಅದಕ್ಕೇ ಸ್ವಲ್ಪ ಇವತ್ತು ನುಗ್ಗೆ ಸೊಪ್ಪು ಹಾಕಿಬಿಟ್ಟು ತಾಲಿಪಟ್ಟು ಮಾಡೋಣ ಅಂತ ತಾಲಿಪಟ್ಟನ್ನು ಕೂಡ ಮಾಡ್ತಾಯಿದ್ದೀನಿ. ತುಂಬ ಹಸಿವು ಆಗ್ತಾಯಿತ್ತು, ಯಾಕೆ ಅಂತ ಗೊತ್ತಿಲ್ಲ. ನಾನು ಮಾತ್ರೆ ತೊಗೊತೀನಲ್ವ, ತೊಗೊಂಡ್ಬಿಟ್ಟು 1 ಗಂಟೆ ಆದ ನಂತರ ನಾನು
ಟೀ ಕಾಫಿ ಅದು ಕುಡಿಬೇಕು. ಹಾಗಾಗಿ ಅಲ್ಲಿ ತನಕ ಟೈಮ್ ಹೋಗಲಿ ಅಂತ ನಾನು ಕೂಡ ನೀರು ಕುಡಿತಾನೇ ಇದ್ದೀನಿ. ಇನ್ನೊಂಥರ ಹೆಂಗಾಗ್ತೀವಿ ಅಂದರೆ ಗಾಣಕ್ಕೆ ಎತ್ತು ಸಿಕ್ಕಿರುತ್ತಲ್ಲ ಆ ಥರ ಆಗಿಬಿಡುತ್ತೆ. ಕೆಲಸ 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 ಆಗುತ್ತೆ. ಕೊನೆ ತೆಗಿಯೋ ದಿನ ಬೆಳಗ್ಗೆದು ತಿಂಡಿ, ಮಧ್ಯಾಹ್ನ ಊಟ ಅಷ್ಟು ಕೊಡಬೇಕಾಗುತ್ತೆ, ಟೀ ಅಂತ ಕೊಟ್ಟು ಕಳಿಸ್ಬೇಕಾಗುತ್ತೆ. ನಾನು ಅದೇ ಅಂತೀನಿ, ಎಲ್ಲಾದರೂ ಅಲ್ಲೇ ಮನೆ ಇದ್ದಿದ್ದರೆ ಎಷ್ಟು ಕಷ್ಟ ಆಗ್ತಾಯಿತ್ತು ನನಗೆ ಅಂತ ನಮ್ಮ ಮನೆಯವ್ರ ಹತ್ರ ಹೇಳ್ತಾಯಿದ್ದೆ. ಮತ್ತು ನಾನು ನಮ್ಮ ಮನೆಯವ್ರಿಗೆ ಹೇಳಿದ್ದೀನಿ, ಈ ಸಲ ತುಂಬ ಊಟ ತಿಂಡಿ ಎಲ್ಲ ಕೊಡೋ ಥರ ಮಾಡ್ಕೋಬೇಡಿ. ನಮ್ಮನೆಯವ್ರು ಒಂದೊಂದು ಸಲ ನಾನು ಮಾಡ್ತೀನಿ ಅಂತ ಕೆಲಸ ಮಾಡಿಸ್ತಾರೆ ಅಂತ ನನಗೆ ಇವಾಗ ಇವಾಗ ಫೀಲ್ ಆಗ್ತಾ ಇದೆ. ಒಂದೊಂದು ಸಲ ನಮ್ಮನೆಯವ್ರು ಮಾಡೋದು ಸರಿ ಅಂತ ಅನಿಸುತ್ತೆ. ಸಿಟ್ಟು ಬಂದಾಗ ನಾನು ಯಾವಾಗಲೂ ನಮ್ಮನೆಯವ್ರಿಗೆ ಬೈತಿರ್ತೀನಿ, ಹಂಗೆ ಹಾಗೆ ಅಂತಲೇ, ನಾನು ಕೆಲಸ ಮಾಡ್ತೀನಿ ಅಂತ ನೀವು ನನ್ನ ಹತ್ರ ಮಾಡಿಸ್ತೀರಾ ಅಂತ. ಕೆಲವೊಂದು ಸಲ ಊಟ ತಿಂಡಿ ಕೂಡ ಅವಶ್ಯಕತೆ ಇರಲ್ಲ, ಆದರೂ ಕೂಡ ನಮ್ಮ ಮನೆಯವರು ಕೊಡೋಣ ಅಂತ ಹೇಳ್ತಾರೆ. ಯಾಕಂದರೆ ಕೆಲಸನ ಬೇಗ ಮುಗಿಸ್ಕೊಳ್ಳೋದಕ್ಕೆ. ಈಗ ಬೆಳಗ್ಗೆ 7 ಗಂಟೆಯಿಂದ ಮಧ್ಯಾಹ್ನ 2 ಗಂಟೆ ತನಕ ಕೆಲಸ ಇರುತ್ತಲ್ವ, ಅದಾದ ನಂತರನೂ ಸ್ವಲ್ಪ ಊಟ ಕೊಟ್ಬಿಟ್ಟು ಒಂದು 2 ಗಂಟೆ ಕೆಲಸ ಜಾಸ್ತಿ ಮಾಡಿಸ್ಕೊಂಡು, ಸಂಬಳನೂ ಅಷ್ಟೇ ಕೊಡ್ತೀವಿ, ಜಾಸ್ತಿನೇ ಕೊಡ್ತೀವಲ್ಲ, ಮತ್ತು ಮನೆ ಕಳ್ಸೋದೇನು ಅಡುಗೆ ಮಾಡಿಬಿಡು ಅಂತ ಹೇಳ್ತಾರೆ ನಮ್ಮ ಮನೆಯವರು. ಹಾಗಾಗಿ ನಂಗೆ ಈ ಸಲ ಎಲ್ಲ ಆ ಥರ ಮಾಡಿಸ್ಬೇಡಿ ಅಂತ ಹೇಳಿದ್ದೀನಿ. ಹೇಳಿದ್ರು ನಮ್ಮ ಮನೆಯವರು ಏನು ಕೇಳಲ್ಲ. ಅದಕ್ಕೆ ಆವಾಗವಾಗ ನಾನು ಅಂತಿರ್ತೀನಿ, ನಾನು ಕೆಲಸ ಮಾಡ್ತೀನಿ ಅಂತ ನೀವು ಮಾಡಿಸ್ತೀರಾ ಅಂತ ಹೇಳ್ತಿರ್ತೀನಿ. ಹಾಗೆ ತರಕಾರಿ ಎಲ್ಲ ಹೆಚ್ಚಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡೆ. ಹೆಚ್ಚಿಟ್ಟಿಲ್ಲ, ಎಲ್ಲ ಪೀಲ್ ಮಾಡಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡೆ. ಹಾಗೆ ತಾಲಿಪಟ್ಟಿಗೂ ಕೂಡ ಅಷ್ಟೇ, ಒಂದು ಬೌಲ್ ಅನ್ನ ಹಾಕಿದ್ದೀನಿ, ಒಂದು ಬೌಲಷ್ಟು ಅಕ್ಕಿ ಹಿಟ್ಟು, ಚೂರ ಚೂರು ಉಪ್ಪು ಹಾಕಿದ್ದೀನಿ. ಅದನ್ನು ಮಿಕ್ಸಿ ಮಾಡ್ಕೊತೀನಿ. ಹಾಗೆಯೇ ಸೋಂಪಿನ ಕಾಳು ಕೂಡ ಮೊನ್ನೆ ಜಾರು ಬಿದ್ದು ಒಡೆದೋಯ್ತು, ಹಾಗಾಗಿ ಬೇರೆ ಜಾರಿಗೆ ಸೋಂಪಿನ ಕಾಳನ್ನು ಹಾಕಿದ್ದೀನಿ. ನಾನು ಪಲಾವಿಗೆಲ್ಲ ಒಂದು ಎಲೆ ಹಾಕ್ತೀನಲ್ವ, ಅದು ತುಂಬ ಜನ ಕೇಳ್ತಾಯಿದ್ರು ಇದು ಎಲೆ ಯಾವುದು ಅಂತ. ಇದೇ ಗಿಡ ಅದು. ನಾನು ಮಳೆಗಾಲದಲ್ಲಿ ತಂದು ನೆಟ್ಟಿದ್ದೀನಿ ನೋಡಿ, ಇವಾಗ ಚೆನ್ನಾಗಾಗಿದೆ. ನೀರು ಬೀಳೋ ಜಾಗದಲ್ಲೇ ಇದನ್ನು ನೆಡಬೇಕು, ಆವಾಗ ಚೆನ್ನಾಗಿ ಬರುತ್ತೆ. ಕ್ಲೀನಾಗಿ ತೊಳ್ಕೊಬೇಕು. ತೊಳೆದ್ಬಿಟ್ಟು ಒಂಥರ ಘಮ ಘಮ ಅಂತಿರುತ್ತೆ ಇದು ಪಲಾವಿಗೆ ಎಲೆ ಹಾಕಿದ್ರೆ. ನಾನು ಹಸಿದಕ್ಕೆ ಹಾಕೋದಕ್ಕಿಂತನೂ ಒಣಗಿಸಿ ಇಟ್ಕೊತೀನಿ, ಅದನ್ನು ನಾನು ಹಾಕ್ತೀನಿ. ಹೀಗೆ ಇದನ್ನು ತೊಳೆದ್ಬಿಟ್ಟು ಒರೆಸಿ, ನಾನು ಒಣಗ್ಸೋದಂದರೆ ಬಿಸಿಲಿಗೆ ಏನು ಒಣಗ್ಸೋದು ಬೇಡ, ಹಾಗೆ ಫ್ರಿಜ್ಜಲ್ಲಿ ಇಟ್ಟರೆ ಕೂಡ ಅದು ಒಣಗುತ್ತೆ. ನಾನು ಸ್ವಲ್ಪ ಒಣಗಿರೋದು ಹಾಕಿದ್ರೆ ನಂಗೆ ಘಮ ಜಾಸ್ತಿ ಬರುತ್ತೆ. ಮರ್ತೋಗ್ಬಿಟ್ಟಿತ್ತು, ತುಂಬ ದಿನ ಆಗಿತ್ತು ನಾನು ಕೊಯ್ದು ಇಟ್ಕೊಳ್ಳೋದೆ, ಹಾಗಾಗಿ ಇವತ್ತು ಕೊಯ್ಕೊಂಡು ಬಂದೆ. ಮತ್ತು ಅದನ್ನು ಕ್ಲೀನಾಗಿ ಈ ಥರ ತೊಳಿತಾ ಇದ್ದೀನಿ. ಉಳಿದಿರೋದನ್ನು ಒರೆಸ್ಬಿಟ್ಟು ಹಾಗೆ ನಾನು ಅದನ್ನು ಫ್ರಿಜ್ಜಲ್ಲಿ ಇಡ್ತೀನಿ.
ನಾನು ಎಲೆನ ತೊಳಿತಾ ಇದ್ದೆ, ಅಷ್ಟೊತ್ತಿಗೆ ನಮ್ಮ ಮನೆಯವರು ಕೂಡ ಫೋನ್ ಮಾಡಿದ್ರು. 5 ಜನ ಮಾತ್ರ ಇದ್ದಾರೆ ಅಂತ ಹೇಳಿದ್ರು. ಆದರೂ ಒಬ್ರಿಗೆ ಎಕ್ಸ್ಟ್ರಾ ಆಗಷ್ಟು ಮಾಡು ಅಂತ ಹೇಳಿದ್ರು. ಹಾಗಾಗಿ ಯಾಕಂದರೆ ಎಲ್ಲರೂ ಜನ ಸೇರಬೇಕಲ್ವ, ಸೇರಿದ ತಕ್ಷಣ ಗೊತ್ತಾಗುತ್ತೆ. ಮತ್ತು ಕನ್ಫರ್ಮ್ ಕೂಡ ಆಯಿತು. ಹಾಗಾಗಿ ನಾಳೆ ನಾನು ಇಡ್ಲಿ ಮಾಡೋಣ ಅಂತ ಹೇಳಿ ಇಡ್ಲಿಗೂ ಕೂಡ ನಾನು ಅಕ್ಕಿನ ಈಗಲೇ ತೊಳೆದು ಹಾಕಿ ಇಡ್ತಾಯಿದ್ದೀನಿ. ಹಾಗೆ ಪಲಾವಿಗೆ ಕೂಡ ಈಗ ಎಲ್ಲ ರೆಡಿ ಮಾಡ್ತೀನಿ. ತರಕಾರಿನ ಹೆಚ್ಕೊಂಡು ಆ ಪಲಾವಿಗೆ ನಾನು ರೆಡಿ ಮಾಡ್ತೀನಿ. ನನಗೆ ಮುಂಚೆ ಎಲ್ಲ ಪಲಾವೆಲ್ಲ ಮಾಡೋಕ್ಕೆ ಬರ್ತಾನೇ ಇರಲಿಲ್ಲ. ಇವಾಗ ಸ್ವಲ್ಪ ಯೂಟ್ಯೂಬೆಲ್ಲ ನೋಡಿ ನೋಡಿ ಪಲಾವ್ನ ಮಾಡ್ತಾಯಿದ್ದೀನಿ. ಸ್ವಲ್ಪ ಖಾರ ಬೇಕು ಅಂತೇಳಿ ನಾನು ಹಸಿಮೆಣಸು ಹಾಕಿದ್ದೀನಿ, ಹಾಗೆ ಸೂಜಿ ಮೆಣಸು ಹಾಕಿದ್ದೀನಿ, ಟೊಮೆಟೊ 1-2 ಹಾಕಿದ್ದೀನಿ. ಆನಂತರ ಸೋಂಪಿನ ಕಾಳು, ಸ್ವಲ್ಪ ಚಕ್ಕೆ, ಲವಂಗ, ಹಾಗೆಯೇ ಕಾಯಿ ತುರಿ ಹಾಕ್ತಾಯಿದ್ದೀನಿ, ಶುಂಠಿ, ಬೆಳ್ಳುಳ್ಳಿ, ಪುದೀನನೂ ಇದಕ್ಕೆ ಹಾಕಿ ರುಬ್ಬಬೇಕು. ಆದರೆ ಇದು ಸ್ವಲ್ಪ ಫಸ್ಟು ಒಂದ್ಸಲ ಮಿಕ್ಸಿಲಿ ರುಬ್ಕೊಂಡು ಆನಂತರ ಪುದೀನನ ಹಾಕ್ತಾಯಿದ್ದೀನಿ. ಖಾರ ಸ್ವಲ್ಪ ಜಾಸ್ತಿ ಇದ್ದರೆ ಕೆಲಸದವರೆಲ್ಲ ಇಷ್ಟಪಡ್ತಾರೆ. ಹಾಗಾಗಿ ನೀವು ಪುದೀನ ರುಬ್ಬದೆ ಹಾಗೆ ನೀವು ಒಗ್ಗರಣೆಯಲ್ಲಿ ಕೂಡ ಹಾಕ್ಬೋದು. ನಾನು ಜಾಸ್ತಿ ಪಲಾವಲ್ಲ, ಹಾಗಾಗಿ ನಾನು ಪುದೀನಾನ ರುಬ್ತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪನ್ನು ನೀವು ಅದಕ್ಕೆ ರುಬ್ಬೋದಕ್ಕೇ ಹಾಕ್ಬೋದು. ನನ್ನ ಹತ್ರ ಕೊತ್ತಂಬರಿ ಸೊಪ್ಪು ಇರಲಿಲ್ಲ, ಹಾಗಾಗಿ ನಾನು ಕೊತ್ತಂಬರಿ ಸೊಪ್ಪನ್ನು ಹಾಕಲಿಲ್ಲ, ಬರೀ ಪುದೀನ ಮಾತ್ರ ಹಾಕಿದ್ದೀನಿ. ಇದ್ದರೆ ನೀವು ಅದನ್ನು ಕೂಡ ಹಾಕಿ ಚೆನ್ನಾಗಾಗುತ್ತೆ. ತುಂಬ ಮಸಾಲ ಮಸಾಲ ಅಂತ ಅನಿಸಲ್ಲ, ತುಂಬ ಸಿಂಪಲ್ಲಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ.
ಹಾಗೆ ನಾನು ಟೀ ಕುಡಿಯೋಕ್ಕೆ ಸ್ವಲ್ಪ ಹೊತ್ತು ಟೈಮ್ ತೊಗೊತೀನಲ್ವ, ಅದಕ್ಕೆ ನಾನೇನು ಮಾಡಿದೆ ಅಂದರೆ ಫಸ್ಟು ನೀರನ್ನು ಬಿಸಿಗಿಟ್ಬಿಟ್ಟು ಹೋಗಿ ಟೀ ಕುಡಿದೆ. ಅಷ್ಟೊತ್ತಿಗೆ ನೀರು ಕೂಡ ಬಿಸಿ ಆಗಿತ್ತು. ಆನಂತರ ಈಗ ನಾನು ಪಲಾವ್ನ ಮಾಡ್ತಾಯಿದ್ದೀನಿ. ಎಣ್ಣೆ ಮತ್ತು ಸ್ವಲ್ಪ ತುಪ್ಪ ಹಾಕಿದ್ದೀನಿ. ಪಲಾವ್ ಎಲೆ ಹಾಗೆ ಈರುಳ್ಳಿನ ಉದ್ದುದ್ದ ಕಟ್ ಮಾಡಿ ಅದು ಸ್ವಲ್ಪ ಕೆಂಪಾಗೋ ತನಕ ನಾನು ಫ್ರೈ ಮಾಡ್ತಾಯಿದ್ದೀನಿ. ಇದಕ್ಕೂ ಕೂಡ ನಾನು ಚಕ್ಕೆ, ಲವಂಗ, ಆಮೇಲೆ ಇದು ಚಕ್ರ ಮೊಗ್ಗು, ಪಲಾವ್ ಎಲೆ ಎಲ್ಲ ಹಾಕಿ ಇದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಹಾಗೆ ನಾನು 5 ಕಪ್ಪಷ್ಟು ಅಕ್ಕಿನ ಹಾಕ್ತಾಯಿದ್ದೀನಿ. 5 ಅಲ್ಲ, 4.5 ಕಪ್ಪಷ್ಟು ಅಕ್ಕಿನ ಹಾಕ್ತಾಯಿದ್ದೀನಿ. ಮಸಾಲ ಎಲ್ಲ ಹಸಿ ವಾಸನೆ ಹೋದ ನಂತರ ನಾನು ಅದಕ್ಕೆ ಸ್ವಲ್ಪ ಕಸೂರಿ ಮೇಥಿನ ಹಾಕ್ತಾಯಿದ್ದೀನಿ. ಕಲ್ಲು ಇರುತ್ತೆ ಗೊತ್ತಾ, ಅದನ್ನು ಕೂಡ ಹಾಕಬೇಕು ಒಗ್ಗರಣೆಗೆ, ಅದು ಚೆನ್ನಾಗಾಗುತ್ತೆ. ನನ್ನ ಹತ್ರ ಇದೆ, ಎಲ್ಲಿ ಇಟ್ಟಿದ್ದೀನಿ ಅನ್ನೋದು ನನಗೆ ಸಿಗಲಿಲ್ಲ, ಹಾಗಾಗಿ ನಾನು ಹಾಕಲಿಲ್ಲ. ಹುಡುಕಬೇಕು, ಇನ್ನೂ ಶುರುವಾಗುತ್ತಲ್ಲ, ಹಾಗಾಗಿ ಹುಡ್ಕೋಬೇಕು ಎಲ್ಲ ಎಲ್ಲೆಲ್ಲಿದೆ ಅಂತ. ಕುಕ್ಕರು ಅಷ್ಟೇ, ಈ ಕುಕ್ಕರಂತೂ ಹೊರಗೆ ತೆಗೆದೆ ಯಾವುದೋ ಕಾಲ ಆಗಿತ್ತು. ಕೊನೆ ಕೊಯ್ಲಿಗೆ ಇದು ಹೊರಗೆ ಬರುತ್ತೆ, ಆಮೇಲೆ ಒಳಗೆ ಹೋದರೆ ಅದೇ ಟೈಮಿಗೆ ಮತ್ತೆ ಹೊರಗೆ ಬರುತ್ತೆ. ನೀವು ಯಾವುದೇ ಒಂದು ಪಾಟ್ ರೆಸಿಪಿ ಮಾಡ್ತೀನಿ ಅನ್ನೋದಿದ್ದರೆ ನೀರನ್ನು ಕುದಿಸಿ ಹಾಕಿ, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ ಮತ್ತು ಬೇಗ ಕೂಡ ಆಗಿಬಿಡುತ್ತೆ. ಹಾಗೆ ಕಸೂರಿ ಮೇಥಿ ಕೂಡ ಅದು ಪೂರ್ತಿ ಖಾಲಿ ಆಯಿತು. ನಾನು ನಮ್ಮನೆಯವ್ರಿಗೆ ಹೋದ್ಸಲ ನಾನು ಯಾವುದೋ ಒಂದು ಕಸೂರಿ ಮೇಥಿ ತೊಗೊಂಡಿದ್ದೆ, ಅದು ತುಂಬ ಚೆನ್ನಾಗಿತ್ತು. ಅದನ್ನೇ ತರೋದಕ್ಕೆ ಹೇಳಿದ್ದೆ ನಾನು ನಮ್ಮ ಮನೆಯವರಿಗೆ, ಫೋಟೋ ಹಾಕಿದ್ದೆ, ಅದು ಸಿಗಲಿಲ್ವಂತೆ. ಹಾಗಾಗಿ ತೇಜ್ ಅವ್ರದ್ದು ತಂದಿದ್ದರು. ಇದು ಕೂಡ ತುಂಬಾ ಚೆನ್ನಾಗಿತ್ತು. ಸೇಮ್ ಅದು ಹೇಗಿತ್ತು ಅದೇ ಥರ ಇತ್ತು ನೋಡಿ. 10 ರೂಪಾಯಿಗೆ ನೀನು ಬೇಕಾದರೆ ಇದರ ತರ್ತೀನಿ ಅಂತ ಹೇಳಿ ಅವರು 10-10 ರೂಪಾಯಿದು 2 ಪ್ಯಾಕೆಟ್ ತಂದಿದ್ದರು. ಅದೇ ಎಷ್ಟೊಂದು ಬಂದಿತ್ತು. ಇದೇ ಇನ್ನೊಂದು ಸ್ವಲ್ಪ ದಿನ ನನಗೆ ಆಗುತ್ತೆ. ಪಲಾವಿಗೆಲ್ಲ ಕಸೂರಿ ಮೇಥಿ ಹಾಕಿದ್ರೆ ತುಂಬ ಒಳ್ಳೆ ಟೇಸ್ಟ್ ಬರುತ್ತೆ. ಹಾಗೆಯೇ ನಾನು ಮೇಲೆ ಒಂದು ಸ್ವಲ್ಪ ಗರಂ ಮಸಾಲ ಹಾಕಿದೆ. ತುಂಬ ಮಸಾಲ ಲೈಟ್ ಅಂತ ಅನ್ನಿಸ್ತು ನನಗೆ. ಹಾಗಾಗಿ ಹಾಗೆ ಇದೊಂಚೂರು ಬೇಯಬೇಕು. ಬೆಂದ ನಂತರ ನಾನು ಕುಕ್ಕರ್ ವಿಷಲ್ನ ಒಂದು ವಿಷಲ್ ಹೊಡೆಸ್ತೀನಿ ಅಷ್ಟೇ. ಅಕ್ಕಿ ಹಿಟ್ಟು ಮತ್ತು ಅನ್ನನ ನಾನು ಮಿಕ್ಸಿ ಮಾಡ್ಕೊಂಡಿದ್ದೆಲ್ಲ, ಆನಂತರ ಎಲ್ಲ ತರಕಾರಿ ಹಾಕಿ ಅರಿಶಿನ ಮತ್ತು ಅಚ್ಕಾರದ ಪುಡಿ ಹಾಕಿ ಈ ಥರ ಕಲಸಿ ಇಟ್ಕೊಂಡಿದ್ದೀನಿ. ನಮ್ಮನೆಯವ್ರು ಬಂದ ತಕ್ಷಣ ಅದನ್ನು ತಟ್ಟಿ ಕೊಡ್ತೀನಿ. ಹಾಗೆ ಇದು ನೆಲ್ಲಿಕಾಯಿ ಜ್ಯೂಸನ್ನ ಮಾಡಿ ಇಟ್ಟೆ. ನಮ್ಮನೆಯವ್ರು ಇನ್ನೇನು ಬರೋ ಟೈಮ್ ಆಯಿತು. ಅವರು ಕೆಲಸದವರೆಲ್ಲ ಬಂದಾಗ ಸ್ವಲ್ಪ ಬೇಗ ಬಂದುಬಿಡ್ತಾರೆ, ತಿಂಡಿ ತಿಂದು ತಿಂಡಿ ಒಯ್ಯೋಕ್ಕೆ ಸರಿಯಾಗುತ್ತೆ ಅಂತ. ಬಾಳೆಲೆ ತರೋದಕ್ಕೆ ಹೇಳೋಣ ಅಂತ ಇದ್ದೆ ನಮ್ಮ ಮನೆಯವರಿಗೆ ತಾಲಿಪಟ್ಟು ತಟ್ಟೋದಕ್ಕೆ ಅಂತ. ಮತ್ತು ಅವರು ಬ್ಯುಸಿ ಇರ್ತಾರಲ್ವ, ಹಾಗಾಗಿ ನನಗೂ ಮತ್ತೆ ನಾನು ಅಡುಗೆ ಕಡೆ ಬ್ಯುಸಿ ಆಗಿಬಿಟ್ಟೆ. ಹಾಗಾಗಿ ಹೇಳಲೇ ಇಲ್ಲ. ನಮ್ಮ ಗಿಡದಲ್ಲೇ ಬಾಳೆ ಎಲೆ ಕೊಯ್ಕೊಬರೋಣ ಅಂತ ಹೋದೆ. ಆದರೆ ಎಲ್ಲ ಬಾಳೆಲೆ ತುಂಬ ಹರಿದು ಹೋಗ್ಬಿಟ್ಟಿತ್ತು. ಒಂದೆರಡು ಬಾಳೆಲೆ ಏನೋ ಸಿಕ್ತು ಅಷ್ಟೇ. ಅದನ್ನೇ ಕೊಯ್ಕೊಂಡು ಬಂದೆ. ತಾಲಿಪಟ್ಟಿಗೆ ಕಾಯಿ ಬಜ್ಜಿ ಮಾಡಿದ್ದೀನಿ. ಕಾಯಿನ ನಾನು ಚೂರು ಚೂರು ಹಾಗೆ ತರಿ ತರಿಯಾಗಿ ಮಿಕ್ಸಿ ಮಾಡಿಕೊಂಡು ಹಸಿ ಈರುಳ್ಳಿ ಹಾಗೆಯೇ ಹಸಿಮೆಣಸನ್ನ ನಾನು ಒಲೆಯಲ್ಲಿ ಸುಟ್ಟು ಹಾಕಿದ್ದೀನಿ. ಹಾಲು ಹಾಗೆ ಮೊಸರು ಚೂರು ಉಪ್ಪು ಅಷ್ಟೇ. ತುಂಬ ಚೆನ್ನಾಗಾಗುತ್ತೆ ಇದು. ತಾಲಿಪಟ್ಟಿಗೆ ಮತ್ತು ಅಕ್ಕಿ ರೊಟ್ಟಿಗೆ ನಮ್ಮ ಕಡೆ ಈ ಕಾಯಿ ಬಜ್ಜಿ ಮಾಡ್ತಾರೆ. ಹಾಗೆ ನಮ್ಮ ಮನೆಯವ್ರಿಗೆ ಅಂತ ಸ್ವಲ್ಪ ಮಜ್ಜಿಗೆನ ಕಡ್ದು ಹಾಕಿದ್ದೀನಿ. ಅವರು ಅಲ್ಲಿ ನೀರು ಕುಡಿಯೋದೆಲ್ಲ ಕಮ್ಮಿ ಆಗುತ್ತಲ್ವ, ಹಾಗಾಗಿ ನಾನೇನು ಮಾಡಿದೆ ಅಂದರೆ ಕುಕ್ಕರು ಅದು ವಿಷಲ್ ಬಿಟ್ಟಿದೆ ಅಂತೇಳಿ ತೆಗೆದೆ. ತೆಗೆದ್ರೆ ನೋಡಿ ಅದು ಯಾವ ಥರ ಫುಲ್ ಕುಕ್ಕರ್ ಆಗಿಬಿಟ್ಟಿತ್ತು. ಪೂರ್ತಿ ಮೇಲೆ ಕೆಳಗೆ ಎಲ್ಲ ಚೆಲ್ತು. ಇದೊಂದು ಎಡವಟ್ಟಾಯಿತು, ಇದೊಂದು ಎಕ್ಸ್ಟ್ರಾ ಕೆಲಸ ಆಯಿತು. ಅದು ಮೇಲೆ ಎಣ್ಣೆ ಮತ್ತು ತುಪ್ಪ ಹಾಕಿರ್ತೀವಲ್ಲ, ಅದೇ ಪೂರ್ತಿ ಉಕ್ಕದಂಗೆ ಆಗಿಬಿಟ್ಟಿತ್ತು. ಅದರಲ್ಲಿ ಕೈಯಾಡೋಕ್ಕೆ ಬರಲಿಲ್ಲ. ಹಾಗಾಗಿ ನಾನು ದೊಡ್ಡ ಪಾತ್ರೆನ ತಂದು ಅದರೊಳಗೆ ಹಾಕಿ ಈಗ ನಾನು ಪಲಾವ್ನ ಕೈ ಆಡ್ತಾಯಿದ್ದೀನಿ. ಚೆನ್ನಾಗಾಗಿತ್ತು. ಈ ಕುಕ್ಕರಲ್ಲಿ ಏನಂದರೆ ಕೆಳಗಡೆ ಸ್ವಲ್ಪ ತಳ ಹಿಡಿದು ಬಿಡುತ್ತೆ, ಅದೇ ಒಂದು ಸ್ವಲ್ಪ ಇದಾಗುತ್ತೆ. ಅದಕ್ಕೆ ನಾನು ಬೇಗ ಮೇಲ್ಗಡೆ ವೆಯ್ಟನ್ನ ತೆಗೆದು ತೆಗೆದು ಇದು ಮಾಡ್ತೀನಿ. ಆದರೂ ಕೂಡ ಸ್ವಲ್ಪ ತಳ ಇದಾಗಿತ್ತು. ನಮ್ಮನೆಯವ್ರು ಇನ್ನೂ ಬಂದಿರಲಿಲ್ಲ, ಅದನ್ನು ಮುಚ್ಚಿ ಹಾಗೇ ಇಟ್ಟೆ. ಹಾಗೆ ಈಗ ನಮ್ಮನೆಯವರು ಕೂಡ ಬಂದರು. ಬಂದ ತಕ್ಷಣ ನಾನೀಗ ತಾಲಿಪಟ್ಟನ್ನ ತಟ್ತಾ ಇದ್ದೀನಿ. ಇದು ಸೌತೆಕಾಯಿ ಸ್ವಲ್ಪ ಜಾಸ್ತಿ ಆಗಿಬಿಡ್ತು ಇವತ್ತು ತಾಲಿಪಟ್ಟಿಗೆ. ಅದೊಂದು ಸ್ವಲ್ಪ ಮತ್ತೆ ಇಡೋದೇನು ಅಂತೇಳಿ ಪೂರ್ತಿ ಹಾಕಿದೆ. ಹಾಗಾಗಿ ಸ್ವಲ್ಪ ತೆಳುವಾಗ್ಬಿಟ್ಟಿತ್ತು. ಆದರೆ ತಿನ್ನೋದಕ್ಕೆ ತುಂಬ ಚೆನ್ನಾಗಿತ್ತು. ನನಗೆ ತಾಲಿಪಟ್ಟು ಸ್ವಲ್ಪ ಮೆತ್ತ ಮೆತ್ತಗಿರಬಾರ್ದು, ಸ್ವಲ್ಪ ಗರಿ ಗರಿಯಾಗಿರ್ಬೇಕು. ಆದರೆ ಇವತ್ತಿನ ತಾಲಿಪಟ್ಟು ತುಂಬ ಮೆತ್ತ ಮೆತ್ತಗೆ ಆಗಿಬಿಟ್ಟಿತ್ತು.
ಈ ಥರ ನುಗ್ಗೆ ಸೊಪ್ಪು ಅಥವಾ ಮೆಂತ್ಯ ಸೊಪ್ಪು ಆ ಥರ ಹಾಕಿ ಮಾಡಿ ತಾಲಿಪಟ್ಟನ್ನ ಚೆನ್ನಾಗಾಗುತ್ತೆ. ಬರೀ ಸಬ್ಬಸಿಗೆ ಸೊಪ್ಪೊಂದೇ ಅಲ್ಲ, ಇದನ್ನು ಹಾಕಿ ಮಾಡಿದ್ರೂ ಚೆನ್ನಾಗಾಗುತ್ತೆ. ತಾಲಿಪಟ್ಟು ಏನಂದರೆ ಬೇಯೋದು ಸ್ವಲ್ಪ ಲೇಟ್ ಆಗಿಬಿಡುತ್ತೆ. ಹಾಗಾಗಿ ನಾನು ತಿಂಡಿ ತಿಂದ್ರೂ ಅದಿನ್ನೂ ಬೇಯ್ತಾ ಇತ್ತು. ಹಾಗೆಯೇ ಟೀ ಮಾಡಿಕೊಡು ಅಂದರು, ಟೀ ಕೂಡ ಮಾಡಿಕೊಟ್ಟೆ. ಈ ಫ್ಲಾಸ್ಕು ನೋಡಿದಾಗೆಲ್ಲ ನನಗೆ ನೆನಪಾಗೋದಂದರೆ ಶ್ರೇಯು ಪ್ರೆಗ್ನೆಂಟ್ ಇರ್ತಾ ಅಮ್ಮ ತೊಗೊಂಡಿದ್ರು, ಅಂದರೆ ಬಾಣಂತನಕ್ಕೆಲ್ಲ ಬೇಕಾಗುತ್ತೆ ಅಂತ ಹೇಳಿ ತೊಗೊಂಡಿದ್ರು. ಆ ಫ್ಲಾಸ್ಕ್ ಇಷ್ಟು ವರ್ಷ ಆಯಿತು, 13-14 ವರ್ಷ ಆದರೂ ಎಷ್ಟು ಚೆನ್ನಾಗಿದೆ ಗೊತ್ತಾ. ಅದು ಪ್ರತಿ ಸಲ ಈ ಟೈಮಲ್ಲಿಗೆ ಹೊರಗೆ ಬರುತ್ತೆ, ಆಮೇಲೆ ಒಳಗೆ ಹೋಗ್ಬಿಡುತ್ತೆ. ಹಾಗೆ ಕೆಲಸ ಜಾಸ್ತಿ ಆದಾಗ ಇದು ಕೂಡ ಜಾಸ್ತಿ ಆಗುತ್ತೆ. ಪಾತ್ರೆಗಳು ಒಂದು ರಾಶಿ ಪಾತ್ರೆಗಳು ಆಗಿತ್ತು. ಈಗ ಆದಷ್ಟು ಪಾತ್ರೆಗಳನ್ನ ತೊಳೆದ್ಬಿಟ್ಟು ನೆಲ ಕೂಡ ಒರೆಸ್ಬೇಕು. ಮಧ್ಯಾಹ್ನ ಅಡುಗೆ ಕೂಡ ಎಲ್ಲ ರೆಡಿ ಮಾಡಿಕೊಂಡೆ ನಾನು. ಬೇಳೆಗೆಲ್ಲ ರೆಡಿ ಮಾಡಿ ಇಟ್ಕೊಂಡೆ. ನಾನು ನೆಲವೆಲ್ಲ ಒರೆಸ್ದವಳು ಬೇಳೆನ ಬೇಯಿಸ್ಕೊಂಡ್ಬಿಡ್ತೀನಿ.
ಖಾರ ಕೂಡ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸ್ನಾನದಿಂದ ಬಂದವಳು ಇಲ್ಲ ಸ್ನಾನಕ್ಕೆ ಹೋಗೋದಕ್ಕಿಂತ ಮುಂಚೆ 11:30 12 ಗಂಟೆಗೆ ಅನ್ನಕ್ಕೆ ಇಟ್ಕೊಂಡ್ಬಿಡ್ತೀನಿ. ಎರಡು ಸಲ ಎರಡು ಕುಕ್ಕರಲ್ಲಿ ಅನ್ನ ಮಾಡಿದ್ರೆ ಇವ ಮಧ್ಯಾಹ್ನ ಊಟಕ್ಕೆ 7 ಜನರಿಗೆ ಕೊಡಬೇಕು. ಬೆಳಗ್ಗೆ ತಿಂಡಿ ಮಾತ್ರ 5 ಜನರಿಗಷ್ಟೇ ಕೊಟ್ಟಿದ್ದು ನಾನು. ಏನಾದರೂ ತುಂಬ ಕೆಲಸಗಳು ಇದೆ ಅಂದಾಗ ನಾವು ಸ್ವಲ್ಪ ಬೇಗ ಎದ್ದರೆ ಕೆಲಸ ಕೂಡ ಬೇಗ ಆಗಿಬಿಡುತ್ತೆ. ನನ್ನ ಕೆಲಸನೂ ಕೂಡ ನೋಡಿ ಎಷ್ಟು ಬೇಗ ಆಗಿದೆ ಅಂತ, 10:45 ಆಯಿತು. ಕೆಲಸ ಕೂಡ ಬೇಗನೆ ಆಯಿತು. ಹಾಗೆ ನಾನು ಮೇಲ್ಗಡೆ ಕೂಡ ನೆಲನ ಒರೆಸ್ಕೊಂಡು ಬಂದೆ, ಯಾಕಂದರೆ ತುಂಬ ದಿನ ಆಗಿತ್ತು ಮೇಲ್ಗಡೆ ಮಿಷನ್ ಹಾಕಿ ಬಿಡ್ತಾ ಇದ್ದೆ. ಇವತ್ತು ಕೆಲಸ ಬೇಗ ಆಗಿತ್ತಲ್ವ, ಹಾಗಾಗಿ ನಾನು ಮೇಲ್ಗಡೆ ಕೂಡ ಹಾಗೆ ಒಂದು ಸಲ ಕೈಯಲ್ಲಿ ಒರೆಸ್ಕೊಂಡು ಬಂದೆ. ಹಾಗೆ ಈಗ ನಾನು ಅನ್ನಕ್ಕೆ ಕೂಡ ಇಟ್ಟು ಸ್ನಾನನೂ ಆಯಿತು ನಂದು, ಸ್ನಾನ ಮುಗಿಸ್ಕೊಂಡೇ ಬಂದೆ. ಯಾಕಂದರೆ ಒಂದೊಂದು ಸಲ ಏನಾಗುತ್ತೆ ಅಂದರೆ ಕೆಲಸ ಆಗದೇ ಇದ್ದಾಗ ನಾನು ಅನ್ನಕ್ಕೆ ಇಟ್ಬಿಟ್ಟು ಸ್ನಾನಕ್ಕೆ ಹೋಗ್ತೀನಿ, ಸ್ನಾನದಿಂದ ಬರೋಷ್ಟೊತ್ತಿಗೆ ಕುಕ್ಕರ್ ವಿಷಲ್ ಹೊಡೆಯುತ್ತೆ, ಹಾಗಾಗುತ್ತೆ. ಇವತ್ತು ಕೆಲಸ ಬೇಗ ಆಗಿದ್ದಕ್ಕೆ ಅನ್ನಕ್ಕೆ ನಾನು ತುಂಬ ಬೇಗನೂ ಇಡಲಿಲ್ಲ. ಮತ್ತು ತುಂಬ ಚಳಿ ಬೇರೆ ಬೀಳ್ತಾ ಇದೆಯಲ್ಲ, ತಣ್ಣಗಿರೋ ಊಟ ಕೊಡೋಕ್ಕೂ ಇಷ್ಟ ಆಗಲ್ಲ, ಹಾಗಾಗಿ ನಾನು ಬಿಸಿ ಬಿಸಿ ಊಟನೇ ಕೊಡೋದು. ಹಾಗೆ ಹಪ್ಪಳನ ಕರಿಬೇಕು, ಹಪ್ಪಳನೂ ಕೂಡ ಅದೇ ಮುರಿದು ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ರೆ ಹಪ್ಪಳ ಕರಿಯೋಕ್ಕೆ ಸರಿಯಾಗುತ್ತೆ. ಈಗ ಒಂದು ಕುಕ್ಕರ್ ಅನ್ನ ಇಟ್ಟಿದ್ದೀನಿ, ಈಗ ಇನ್ನೊಂದು ಕುಕ್ಕರ್ಗೂ ಅನ್ನನ ಇನ್ನೊಂದು ಕುಕ್ಕರಲ್ಲೂ ಅನ್ನನ ಮಾಡಬೇಕು, ಅದೇ ತೊಳಿತಾ ಇದ್ದೀನಿ. ನಾನು ಸಾಂಬಾರಿಗಿನ್ನೂ ಒಗ್ಗರಣೆ ಹಾಕ್ತಾಯಿದ್ದೆ, ಅಷ್ಟೊತ್ತಿಗೆ ನಮ್ಮ ಮನೆಯವರು ಕೂಡ ಬಂದರು. ನಮ್ಮ ಮನೆಯವ್ರು ಬಂದರು ಅಂದರೆ ನಮ್ಮ ಸಿಂಬನಿಗೆ ಊಟದ ಟೈಮ್ ಆಗಿದೆ ಅಂತ. ಆ ಟೈಮ್ ಇನ್ನೂ ಆಗಿರಲಿಲ್ಲ, 12:30 ಏನೋ ಆಗಿತ್ತು ಅಷ್ಟೇ. ನಮ್ಮ ಸಿಂಬ ಜೋರಾಗಿ ಕೂಗ್ತಾ ಇದ್ದಾನೆ. ಅದಕ್ಕೆ ನಾನು ನಮ್ಮ ಮನೆಯವ್ರಿಗೆ ಹೇಳಿದೆ, ಅನ್ನನೂ ಆಗಿಲ್ಲ ಮಮ್ಮಿ, ಇನ್ನೂ ಅಡುಗೆ ಮಾಡಿಲ್ಲ ಅಂತ ಹೇಳ್ರಿ ಅಂತ ಅಂದೆ. ಆ ಥರ ಕೂಗ್ತಾ ಇದ್ದ. ಆಮೇಲೆ ಹೋಗಿ ಒಂದೆರಡು ಬಿಸ್ಕೆಟ್ ಹಾಕಿದ ಮೇಲೆ ಸುಮ್ಮನಾದ. ಅವರು ಎಷ್ಟೊತ್ತಿಗೆ ಬಂದರೂ ಅವನಿಗೆ ಡ್ಯಾಡಿ ಬಂದ ಮೇಲೆ ಊಟ ಹಾಕ್ತಾರೆ ಅಂತ, ಊಟ ಹಾಕಲಿಲ್ವಲ್ಲ, ಹಾಗಾಗಿ ಜೋರಾಗಿ ಕೂಗ್ತಾ ಇದ್ದ. ಹಾಗೆ ನಮ್ಮ ಮನೆಯವರು ಕೂಡ ಅನ್ನ ಎಲ್ಲ ಆಗಿತ್ತಲ್ವ, ಎಲ್ಲ ಹಾಕ್ಕೊಂಡು ರೆಡಿ ಮಾಡಿದರು. ಒಂದು ಕಾಲಿಗೆ ಊಟ ಮಾಡಿ ಅವರು ಕೂಡ ಹಾಗೆ ಊರಿಗೆ ಹೋದರು. ಈ ಥರ ಸೌಟು ಅಷ್ಟೇ ತುಂಬ ವರ್ಷಗಳಿಂದ ತೊಗೋಬೇಕು ತೊಗೋಬೇಕು ಅಂತ ಇದ್ವಿ. ಹೋದ ವರ್ಷ ತೊಗೊಂಡ್ವಿ ಇದನ್ನು ಕೂಡ. ಇದು ಅಷ್ಟೇ ವರ್ಷಕ್ಕೊಂದ್ಸಲ ಹೊರಗೆ ಬರುತ್ತೆ, ಆಮೇಲೆ ಮತ್ತೆ ಒಳಗೆ ಹೋಗುತ್ತೆ. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗೆಯೇ ನಾಳಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್.